ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi, N C I ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ, ವಿಜಯಪುರ ಜಿಲ್ಲಾ ತಾಳಿಕೋಟೆ ತಾಲೂಕಿನ ಕಲಕೇರಿ ಗ್ರಾಮದಲ್ಲಿ ಶ್ರೀ ಗುರು ವೀರಘಂಟಿ ಮಡಿವಾಳೇಶ್ವರ ದೇವಸ್ಥಾನದ ಆವರಣದಲ್ಲಿ ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನು ವಾಲ್ಮೀಕಿ ಬಂಧುಗಳು ಹಾಗೂ ಊರಿನ ಗ್ರಾಮಸ್ಥರು ಸೇರಿಕೊಂಡು ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನು ಆಚರಿಸಿದರು. ಜಯಂತಿಯ ಕಾರ್ಯಕ್ರಮದಲ್ಲಿ ಕಲಕೇರಿಯ ಶ್ರೀಮಠದ ಸಿದ್ದರಾಮ ಶಿವಾಚಾರ್ಯರು ಜಯಂತಿಯ ಅಂಗವಾಗಿ ಕನಕರಾಜ್ ವಡ್ಡರವರು ವಾಲ್ಮೀಕಿಯವರ ಬಗ್ಗೆ ಜನರಿಗೆ ಮನಮುಟ್ಟುವಂತೆ ಈ ಸಂದರ್ಭದಲ್ಲಿ ಮಾತನಾಡಿದರು. ಗ್ರಾಮ ಪಂಚಾಯಿತಿಯ ಸದಸ್ಯರು ಸುಧಾಕರ್ ಅಡಿಕಿ ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನು ಊರಿನ ಹಿರಿಯರು, ನಾಗರಿಕರು, ಯುವಕರು ಸೇರಿದಂತೆ ವಾಲ್ಮೀಕಿ ಇವರ ಬಗ್ಗೆ ಅವರು ಮಹಾಕವಿಗಳು, ಮಹಾವಿದ್ಯಾದಾನಿ ಎಂದು ಜನರಿಗೆ ಸಂದೇಶ ತಿಳಿಸಿದರು. ಹನುಮಣ ಹನುಮಂತ ವಡ್ಡರಿವರು ಈ ಸಂದರ್ಭದಲ್ಲಿ ವಾಲ್ಮೀಕಿಯವರ ಬಗ್ಗೆ ಅನೇಕ ವಿಷಯಗಳನ್ನ ತಿಳಿಸಿದರು. ಜಯಂತಿಯ ಕಾರ್ಯಕ್ರಮದಲ್ಲಿ ಸಣ್ಣ ಶರಣ ಶರಬಯ್ಯ ಗದ್ದಿಗಿಮಠ, ಬಾಲಪ್ಪ ದೊರಿ, ಶರಣಪ್ಪ ಮೋಪ್ಗಾರ್, ಶಿವರಾಜ್ ದೊರಿ, ಪ್ರವೀಣ್ ಜಗಶೆಟ್ಟಿ, ಪರಶುರಾಮ್ ದೊರೆಗಳು, ಗ್ರಾಮ ಪಂಚಾಯಿತಿ ಸದಸ್ಯರು ಭೀಮಣ್ಣ ವಡ್ಡಾರ್, ವಿಶ್ವನಾಥ್ ರಾಠೋಡ್, ರಮೇಶ್ ಹಿಂಡಿ, ಜೆಬಿ ಕುಲಕರ್ಣಿ, ಪ್ರಕಾಶ್ ಎರನಾಳ್, ಪ್ರಶಾಂತ್ ಬಡ್ಗೇರ್, ಶಿವಯ್ಯ, ಗಣೇಶ್ ಮಠ್, ಶ್ರೀಶೈಲ್ ಬಡ್ಗೇರ್, ರಾಜು ಇಳಿಗೇರ್, ವೀರೇಶ್ ನಲಗಿ, ಮುದುಕಣ್ಣ ಜೋಗೂರ್, ಇನ್ನು ಹಲವಾರು ಸಾರ್ವಜನಿಕರು, ಊರಿನ ಮುಖಂಡರು ಹಾಗೂ ಯುವಕರು ಉಪಸ್ಥಿತರಿದ್ದರು. ಜಿಲ್ಲಾ ವರದಿ ಎಂಬಿ ಮನಗೋಳಿ.
ಊರಿನ ಆರಾಧ್ಯ ದೈವವಾದಂಥ ಗುರು ವೀರಗಂಟಿ ಮಡಿವಾಳೇಶ್ವರ ಹಾಗೂ ಗುರು ಪರಮ ಪರಂಪರೆಯ ಹಿರೇಮಠದ ಮರುಳಾದೇಶ್ವರ ಗದ್ದಿಗೆಗೆ ಹಣೆಮಣೆದು ಅಕ್ಟೋಬರ್ ತಿಂಗಳ ಅಶ್ವಿನಿ ಮಾಸದ ದಲ್ಲಿ ವಾಲ್ಮೀಕಿ ಋಷಿಯ ಒಂದು ದಿನಾಚರಣೆಯನ್ನು ಕಲಕೇರಿ ನಗರದ ಬಜಾರ್ನಲ್ಲಿ ಹಮ್ಮಿಕೊಂಡಿದ್ದಾರೆ. ಇಲ್ಲಿ.
ವಾಲ್ಮೀಕಿ ಅಂತಕ್ಕಂಥದ್ದನ್ನ ಏನಪ್ಪ ಪಡ್ಕೋತಾರ. ಸಂಸ್ಕೃತದೊಳಗೆ ವಾಲ್ಮೀಕಿ ಅಂತಂದ್ರೆ ಹುತ್ತ, ಹುತ್ತ ಅಷ್ಟು ಹುತ್ತ ಎಲ್ಲ ಬೆಳೆದಿರ್ತೈತಿ. ಬೆಳೆದ ಹುತ್ತದಿಂದ ಏನಪ್ಪಾ ಅಂತಾರೆ ಹೊರಗೆ ಬಂದಿರತಕ್ಕಂಥ ಇದರಿಂದನ ಅವ್ರಿಗೆ ವಾಲ್ಮೀಕಿ ಅಂತಕ್ಕಂಥ ಹೆಸರು ಏನಪ್ಪಾ ಅಂತಾರ ಪ್ರಾಪ್ತಿ ಆಗ್ತೈತಿ. ಇನ್ನೊಂದು ವಿಶೇಷ ಏನಂತಂದ್ರ ಈ ವಾಲ್ಮೀಕಿ ಜಯಂತಿ ಭಾರತ ದೇಶದೊಳಗೆ ಎಲ್ಲಾ ಕಡೆನೂ ಆಚರಣೆ ಮಾಡ್ತಾರೆ, ಬೇರೆ ಕರ್ನಾಟಕದಾಗ ಅಷ್ಟೇ ಅಲ್ಲ. ಉತ್ತರ ಪ್ರದೇಶ ಆಗಿರ್ಬೋದು, ಉತ್ತರಾಖಂಡ ಆಗಿರ್ಬೋದು, ಪಂಜಾಬ, ರಾಜಸ್ಥಾನ, ಗುಜರಾತ್. ವಾಲ್ಮೀಕಿ ಜನಾಂಗ ಅತಿ ಜಾಸ್ತಿ ಇರ್ತಕ್ಕಂಥದ್ದು ಎಲ್ಲಿ ಅಂತಂದ್ರ ಇವ್ರ ಅನುಯಾಯಿಗಳು ರಾಜಸ್ಥಾನ, ಪಂಜಾಬ್, ಗುಜರಾತ್ ಒಳಗೆ ಅತಿ ರಾಜ್ಯದೊಳಗೆ ರಾಷ್ಟ್ರದೊಳಗೆ ಅತ್ಯಂತ ವಿಜೃಂಭಣೆಯಿಂದ ಏನಪ್ಪ ಆಚರಣೆ ಮಾಡ್ತಾರ. ಇವರದ ವಿಶೇಷತೆ ಏನಂತಂದ್ರ ಸಂಸ್ಕೃತದ ಮೊದಲ ಆದಿಕವಿ ಅಂತ ಏನಪ್ಪ ಕರೀತಾರ.
ಹೋಗೋಣ. ಹಾಂ ರೀ.
ಹಾಗಾಗಿ ನಾವು ಬೇರೆ ಇವರು ಆಚರಣೆಯನ್ನ ಮಾಡಿ ಏನಪ್ಪ ಬಿಡಬಾರ್ದು, ಅವರಲ್ಲಿ ಇರ್ತಕ್ಕಂಥ ಮೌಲ್ಯಗಳನ್ನ ಏನಪ್ಪಾ ಅಂತ ತಿಳಿಸ್ಬೇಕು.
ಹಾಂ, ಗೊತ್ತಾಯ್ತು ಗೊತ್ತಾಯ್ತು.
ಈ ಮುನ್ನೂರ ಅರವತ್ತು ದಿವಸದಲ್ಲಿ ಒಂದ್ ದಿವಸ ಏನಪ್ಪಾ ಅಂದ್ರೆ ಜಯಂತಿ ಆಚರಣೆ ಮಾಡಿ ಏನಪ್ಪಾ ಬಿಡುದಲ್ಲ.
ರೆಡಿ ನಡ್ದದ ರೀ. ರೆಡಿ ಮಾಡ.
ಅವರ ಮೌಲ್ಯಗಳೇನದವ, ಸಮಾಜಕ್ಕೆ ಏನಪ್ಪಾ ಅಂತಾರ ಏನು ಕೊಡುಗೆಗಳನ್ನು ಕೊಟ್ಟರು, ಅದನ್ನೆಲ್ಲನೇ ಏನಪ್ಪಾ ಅಂತಾರ ನಾವು ಮಾಡ್ಕೊಂಡು ಇದು ಒಂದೇ ಜಾತಿಗೆ ಒಂದೇ ಧರ್ಮಕ್ಕೆ ಸೀಮಿತ ಆಗಿರ್ತಕ್ಕಂಥದ್ದು ಜಯಂತಿ ಅಲ್ಲ.
ಒಂದು ಐದು ನಿಮಿಷ ಹೊರಗೆ ಮಾಡ.
ಅದಕ್ಕ ಅವರು ಅತ್ಯಂತ ಪುರಾತನ, ಜಗತ್ತಿನಲ್ಲಿ ಏನಪ್ಪಾ ಅಂದ್ರೆ ಪ್ರಪ್ರಥಮವಾಗಿರ್ತಕ್ಕಂಥ ಒಂದು ರಾಮಾಯಣದ ಇದನ್ನೇನಪ್ಪಾ ಅಂತಾರ ಬರೀತಾರ. ಅದಕ್ಕಾಗಿ ಈ ಪುರಾಣಗಳಲ್ಲಿ ಏನಪ್ಪಾ ಅಂತಾರೆ ಇವ್ರನ್ನ ವಿಶೇಷವಾಗಿ ಏನಪ್ಪಾ ಅಂತಂದ್ರ ಕರೀತಾರಂತಕ್ಕಂಥ ವಿಷಯ ತಿಳಿಸುತ್ತಾ, ಇನ್ನು ಸಾಕಷ್ಟು ಯುವಕರು ಮಾತನಾಡೋದಾರ, ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲರಿಗೆ.
ಸಮಾಜದ ಬಾಂಧವರು ಜೊತೆಗೆ ಗ್ರಾಮದ ಎಲ್ಲ ಯುವ ಮಿತ್ರರು, ಈ ಒಂದು ಜಯಂತ್ಯೋತ್ಸವದ ಸಂದರ್ಭದಲ್ಲಿ ಗ್ರಾಮದ ಮರಳಾರಾಧ್ಯ ಸಂಸ್ಥಾನ ಹಿರೇಮಠದ ಪೀಠಾಧಿಪತಿಗಳಾಗಿರುವಂಥ ಸಿದ್ದರಾಮ ಶಿವಾಚಾರ್ಯರ ಉಪಸ್ಥಿತಿಯಲ್ಲಿ ಆ ಒಂದು ಯುಗದಲ್ಲಿ ಹೆಚ್ಚು ಕಡಿಮೆ ಕಡು ಬಡತನದ ಒಂದು ಆ ಯುಗದಲ್ಲಿ ಒಬ್ಬರು ಗಂಗಾ ನದಿ ತೀರದಲ್ಲಿ ಒಬ್ಬರು ವ್ಯಕ್ತಿಗಳನ್ನ ನೋಡ್ತೀವಿ ನಾವು. ಅವರ ಒಂದು ಬಾಲ್ಯದ ಜೀವನ, ಅವ್ರು ಹೇಗೆ ಬೆಳೆದ್ರ ಅನ್ನೋದಕ್ಕಿಂತಲೂ ಅವರ ಒಂದು ಬಹಳಷ್ಟು ಕಡು ಬಡತನದಲ್ಲಿ ಒಂದು ಬೇಡ ಕುಲದಲ್ಲಿ ಜನಿಸಿದಂತ ಒಬ್ಬ ವ್ಯಕ್ತಿ ಸಂಸಾರ ನಿರ್ವಹಿಸಲಿಕ್ಕೆ ಅವರ ಒಂದು ಕುಲಕಸಬು ಏನಂತ ಕೇಳಿದರೆ ಬೇಟೆ ಆಡೋದು ಬೇಟೆ ಆಡೋದು ಆ ಕಾಡಿನುದ್ದಕ್ಕೂ ಹೋಗಿ ಅಲ್ಲಿರುವಂತ ವನಸ್ಪತಿ ಆಗಿರ್ಬೋದು, ಗಿಡ ಮರಗಳಾಗಿರ್ಬೋದು, ಅಲ್ಲಿರುವಂತ ಕೆಲವೊಂದಿಷ್ಟು ಆ ಏನಾದರೂ ತಂದು ಅದನ್ನ ಮಾರಿ ಅದರಿಂದ ಕುಟುಂಬನ ನಿರ್ವಹಣೆ ಮಾಡುವಂತ ಒಬ್ಬ ವ್ಯಕ್ತಿ. ಮುಂದೊಂದು ದಿನ ಇಡೀ ಆ ಒಂದು ಕಾಡೇ ಬರಡಾಗ್ತದ. ಬರಡಾದ ಕಾಡಲ್ಲಿ ಹುಡುಕ್ತಾ ಹೋದ್ರ ಏನೂ ಅವ್ರಿಗೆ ಸಿಗಂಗಿಲ್ಲ. ಆ ಕುಟುಂಬದ ನಿರ್ವಹಣೆ ಮಾಡ್ಲಿಕ್ಕೆ ಬಹಳಷ್ಟು ಕಷ್ಟ ಆಗ್ತದೆ. ಆ ಕಷ್ಟ ಸಂದರ್ಭದಲ್ಲಿ ಏನ್ ಮಾಡ್ಬೇಕಂತ ಹೇಳಿರೋ ದಿಕ್ಕು ತೋಚದೇನೆ ರಸ್ತೆ ಮಧ್ಯದಲ್ಲಿ ಹೊರಟಿರುವಾಗ ಒಬ್ಬ ವ್ಯಕ್ತಿ ಬರ್ತಾರೆ, ಅವ್ರಿಗೆ ಒಬ್ಬ ವ್ಯಕ್ತಿ ಸಿಗ್ತಾರೆ. ಆ ವ್ಯಕ್ತಿಯನ್ನ ಕಂಡು ಅವ್ರ ಮನಸ್ಸಿನಾಗ ಏನು ಹೊಲಿತಂದ್ರೆ ಅವ್ರ ಬಲ್ಲಿರುವಂಥದ್ದು ಕೆಟ್ಟ ಗುಣನೇ, ಬಹಳ ಕ್ರೂರತ್ವ, ಕೆಟ್ಟ ಗುಣ, ಏನ್ ಕಾಣ್ತದನ್ನೆಲ್ಲ ದೋಚೋದು ಮಾಡೋದು, ಇದನ್ ಇದನ್ನೇ ಅವ್ರ ಇಡೀ ಜೀವನದುದ್ದಕ್ಕೂ ಇದನ್ನೇ ಮಾಡ್ತಾರೆ.
ಮಾಡ್ತಾ ಇದ್ದೀವಿ. ಹೇಳಿದ್ರೆ ಎಲ್ಲರೂ ಸಹೋದರರು ಹೇಳಿದ್ರು ಮತ್ತು ನಮ್ಮ ಅಮ್ಮಾಜಿ ಅವರು ಹೇಳಿದ್ರು. ಅವ್ರು ಹೇಳಿದಂತೆ ಬಾಲ್ಯದಲ್ಲಿ ರತ್ನಾಕರ ಎಂಬ ಹೆಸರಿನಿಂದ ಹುಟ್ಟಿದಂತ ನಮ್ಮ ವಾಲ್ಮೀಕಿ ಮಹರ್ಷಿಯವರು ತಮ್ಮ ತಂದೆಯವರ ಆಸ್ಥಾನದಲ್ಲಿ ತಮ್ಮದೇ ಆದಂತ ಒಂದು ಸ್ವಂತ ಒಂದು ಒಂದು ಇದನ್ನ ಆಚರಣೆ ಮಾಡ್ತಿರ್ತಾರೆ ಅವರು. ಅವ್ರ ತಂದೆಯವರಾಗ್ಲಿ ಅವರಾಗ್ಲಿ ಬಾಲ್ಯದಲ್ಲಿನೇ ಅವ್ರದೇ ಒಂದು ಒಂದು ಕುಟೀರ ಇರ್ತದೆ. ಆ ಕುಟೀರದಲ್ಲಿ ತಮ್ಮದೇ ಆದಂತ ಒಂದು ಮಠವನ್ನ ಸ್ಥಾಪನೆ ಮಾಡಿ ಅಲ್ಲಿ ವಿದ್ಯಾ ವಿದ್ಯಾರ್ಜನೆ ಮಾಡ್ತಕ್ಕಂಥ ಅವ್ರ ತಂದೆ ಗೊತ್ತಾಗದೆ ಇರುವಾಗ ಅಲ್ಲೇ ಒಂದು ಕಂಗಾಲಾಗಿ ನಿಂತಿರ್ತಾರ. ಅಲ್ಲಿ ಒಬ್ಬ ಬೇಡ ಅಂತಕ್ಕಂಥ ಒಬ್ಬ ಬರ್ತಾರ. ಬಂದು ಒಂದು ಬೇಟೆ ಆಡ್ಲಕ್ ಬಂದಾಗ ಈ ಮಗು ಅವ್ರಿಗೆ ಸಿಗ್ತದ. ಯಾಕಪ್ಪ ಇಲ್ಲಿ ಯಾಕೆ ನಿಂತಿ ಅಂತ ಕೇಳಿದಾಗ, ನಾ ಎಲ್ಲಿಂದ ಬಂದೀನಿ, ಎಲ್ಲಿಗೆ ಹೋಗ್ಬೇಕು, ನನ್ಗೆ ಏನೋ ಗೊತ್ತಾಗ್ತಾ ಇಲ್ಲ, ಅದಕ್ಕೆ ಬಂದು ಇಲ್ಲಿ ನಿಂತೀನಿ ಅಂತ ಕೇಳಿದಾಗ ಆ ಬೇಡ ಅಂತಕ್ಕಂಥವ್ರು ಇವರನ್ನ ಕರ್ಕೊಂಡು ತಮ್ಮ ಕುಟುಂಬದಲ್ಲಿ ಸೇರ್ಪಡೆ ಮಾಡ್ಕೋತಾರ. ತದನಂತರದಲ್ಲಿ ಅವರು ದಿನ ಹೊತ್ತುಂಟ್ರ ಬೇಟೆಗಾಗಿ ಆ ಬೇಟೆ ಆಡ್ತಾನೆ ಆ ಕುಟುಂಬದೊಂದಿಗೆ ಹೊಂದಾಣಿಕೆಯಾಗಿ ಬೆಳೀತಾ ಹೋಗ್ತಾರ. ಮುಂದೆ ಕೆಲವು ದಿನ ಆದ ನಂತರ ಆ ಬೇಟೆ ಯಾವುದು ಸಿಗಲ್ಲ ಅವರಿಗೆ. ಆ ಕ್ಷಣದಲ್ಲಿ ಅವ್ರೇನ್ ಮಾಡ್ತಾರ, ನನ್ನ.